ಕನ್ನಡ ಬೆಳ್ಳಿ ತೆರೆಗೀಗ 90ರ ಸಂಭ್ರಮ. 1933ರಲ್ಲಿ ಸತಿ ಸುಲೋಚನಾದೊಂದಿಗೆ ಆರಂಭವಾದ ಕನ್ನಡ ಸಿನಿಮಾಯಾನ ಒಂದೊಳ್ಳೆಯ ಸಿನಿಮಾ ಕಥೆಯಂತೆಯೇ ಏಳುಬೀಳನ್ನು ಕಾಣುತ್ತಾ ಸಾಗಬಂದಿದೆ. ದೇಶದಲ್ಲಿ ಟಾಕಿ ಸಿನಿಮಾಗಳ ಶಕೆ ಆರಂಭವಾದ 3 ವರ್ಷಗಳಲ್ಲಿ ಅದು ಕನ್ನಡಕ್ಕೂ ಬಂತು. ಮೊದಲ 20 ವರ್ಷ ತೆರೆಕಂಡದ್ದು ಬರೀ 40 ಸಿನಿಮಾಗಳು. ಆ ಬಡತನದ ಕಾಲ ರಾಜ್ಕುಮಾರ್ ಪ್ರವೇಶದೊಂದಿಗೆ ಕೊನೆಯಾಯಿತು. 1954ರಲ್ಲಿ ಬೇಡರ ಕಣ್ಣಪ್ಪ ತೆರೆಕಂಡ ನಂತರ ಮುಂದಿನ 10 ವರ್ಷಗಳಲ್ಲಿ 125 ಕನ್ನಡ ಸಿನಿಮಾಗಳು ಬಿಡುಗಡೆಯಾಗಿ ಚಿತ್ರೋದ್ಯಮ ನೆಲೆಯೂರತೊಡಗಿತು. ಆ 125ರಲ್ಲಿ ರಾಜ್ಕುಮಾರ್ ಅಭಿನಯದ ಚಿತ್ರಗಳು 53 ಅನ್ನುವುದು ಗಮನಾರ್ಹ.
ಆಹ ಬಿಂಕದ ಸಿಂಗಾರಿ, ಮೈಡೊಂಕಿನ ವೈಯಾರಿ, ಈ ಸವಿಗಳಿಗೆ ರಸದೀವಳಿಗೆ ನಿನ್ನಂತರಂಗ ಮಧುರಂಗ.
ರಾಜ್ ಜೊತೆ ಜೊತೆಗೆ ಕನ್ನಡ ಚಿತ್ರರಂಗಗಳ ಜನಪ್ರಿಯತೆ ಹೆಚ್ಚಿಸಿದವರು ಕಲ್ಯಾಣ್ ಕುಮಾರ್ ಮತ್ತು ಉದಯ್ ಕುಮಾರ್. ಮೊದಮೊದಲು ಬರೀ ಪೌರಾಣಿಕ, ಜಾನಪದ ಹಾಗೂ ಭಕ್ತಿ ಪ್ರಧಾನ ಚಿತ್ರಗಳದ್ದೇ ಸಿಂಹಪಾಲಾಗಿದ್ದರೂ ಕ್ರಮೇಣ ಸಾಂಸಾರಿಕ ಕಥೆಗಳೂ ಪರದೆಯನ್ನಲಂಕರಿಸಿದವು. 60ರ ದಶಕದಲ್ಲಿ ಬಂದ ನಾಂದಿ ಕನ್ನಡದಲ್ಲಿ ಹೊಸ ಅಲೆಯ ಚಿತ್ರಗಳಿಗೆ ನಾಂದಿ ಹಾಡಿತು. ಕನ್ನಡ ಸಾಹಿತಿಗಳ ಕೃತಿಗಳನ್ನಾಧರಿಸಿ ಸಂವೇದನಾಶೀಲ ಸಿನಿಮಾಗಳು ಬರತೊಡಗಿದವು. ಸಂಸ್ಕಾರ, ವಂಶವೃಕ್ಷ, ತಬ್ಬಲಿಯೂ ನೀನಾದೆ ಮಗನೇ, ಹೀಗೆ 70ರ ದಶಕದಲ್ಲಿ ಸಣ್ಣ ಕಮಲಗಳನ್ನು ಬಾಚಿಕೊಳ್ಳುತ್ತಿದ್ದ ಕನ್ನಡ ಚಿತ್ರರಂಗದತ್ತ ದೇಶವೇ ತಿರುಗಿ ನೋಡಿತು. B V. Karanth, Girish Karnad, Lakshminarayan, Girish Kasaravalli, ಮುಂದೆ ಪಿ. ಶೇಷಾದ್ರಿಯಂತಹ ನಿರ್ದೇಶಕರು ಕಲಾತ್ಮಕ ಚಿತ್ರಗಳನ್ನು ಮಾಡಿ ಗೆದ್ದರು. ಇಷ್ಟೆಲ್ಲ ಆಗುತ್ತಿದ್ದರೂ ಒಂದು ಕೊರತೆ ಇದ್ದೇ ಇತ್ತು. ಕನ್ನಡ ಚಿತ್ರರಂಗವಿನ್ನೂ ಮದ್ರಾಸಿನಲ್ಲೇ ಇತ್ತು. ಅವರು ಬಿಟ್ಟುಕೊಟ್ಟಾಗ ರಾತ್ರಿ ವೇಳೆಯಷ್ಟೇ ಕನ್ನಡ ಚಿತ್ರಗಳು ಚಿತ್ರೀಕರಣಗೊಳ್ಳುವ ಪರಿಸ್ಥಿತಿಯಿತ್ತು. ಕಲಾವಿದರು ಹಾಗೂ ಪ್ರೇಕ್ಷಕರ ನಡುವಿನ ಅಭಿಮಾನದ ಬಾಂಧವ್ಯ ತುಂಬಾ ಗಟ್ಟಿಯಾಗಿರಲಿಲ್ಲ. ಇವೆಲ್ಲವನ್ನೂ ಪರಿಹರಿಸುವಂತೆ ಜೋರು ಮಳೆ ಬಂದು ಉತ್ತರ Karnataka ವೆಲ್ಲ ನೆರೆಗೆ ಸಿಕ್ಕಿತ್ತು. ಆಗ ಮದ್ರಾಸಿನಿಂದ ಬಂದ ಕನ್ನಡ ನಟ ನಟಿಯರೆಲ್ಲ ರಾಜ್ಯಾದ್ಯಂತ ಪ್ರವಾಸ ಮಾಡಿ ರಸಮಂಜರಿ ಕಾರ್ಯಕ್ರಮಗಳನ್ನು ನಡೆಸಿ ನೆರೆ ಸಂತ್ರಸ್ತರಿಗೆ ದೇಣಿಗೆ ಎತ್ತಿದರು. ಈ ಮಹತ್ವದ ಕಾರ್ಯಕ್ಕೆ Prajavani ವೇದಿಕೆಯಾಯಿತು. ಸಂಗ್ರಹವಾದ ಒಟ್ಟು ಹಣ 25,000 ರೂಪಾಯಿ. ಆದರೆ ಕನ್ನಡ ಚಿತ್ರನಟರು ಆ ಪ್ರವಾಸದಲ್ಲಿ ಸಂಪಾದಿಸಿದ ಅಭಿಮಾನ ಅದಕ್ಕಿಂತ ತುಂಬಾ ದೊಡ್ಡದಾಗಿತ್ತು.
ಮುಂದೆ ಕನ್ನಡ ಚಿತ್ರರಂಗ ಮದ್ರಾಸಿನಿಂದ ಮೈಸೂರಿಗೆ ಸ್ಥಳಾಂತರವಾಗಲು ಅದೇ ಪ್ರೇರಣೆಯಾಯಿತು. ಈ 90 ವರ್ಷಗಳ ಇತಿಹಾಸದಲ್ಲಿ ಮರೆಯಲಾಗದ ಮತ್ತೊಂದು ಮೈಲಿಗಲ್ಲು ಡಬ್ಬಿಂಗ್ ವಿರೋಧಿ ಚಳುವಳಿ. ಅನಕೃರಂತಹ ಮಹನೀಯರು ಕಿಡಿ ಹೊತ್ತಿಸಿದ ಈ ಚಳುವಳಿಯಿಂದಾಗಿ ಕನ್ನಡದಲ್ಲಿ ಸುದೀರ್ಘಕಾಲ ಪರಭಾಷೆಯ ಹಾವಳಿ ನಿಂತಿತು. ಅದರಿಂದಾಗಿಯೇ ಕಾದಂಬರಿ ಆಧಾರಿತ ಚಿತ್ರಗಳ ಸುವರ್ಣಯುಗ ಶುರುವಾಯಿತು. ಅಮರಶಿಲ್ಪಿ ಜಕ್ಕಣ್ಣಾಚಾರಿ ಬೆಳ್ಳಿತೆರೆಗೆ ಬಣ್ಣ ತಂದಿತು. ವಿಷ್ಣುವರ್ಧನ್, ಅಂಬರೀಷ್, ಅನಂತ್ನಾಗ್, ಶಂಕರ್ನಾಗ್ರಂತಹ ಹೊಸ ಹೀರೋಗಳು ಚಿತ್ರರಂಗವನ್ನು ಮತ್ತೊಂದು ಎತ್ತರಕ್ಕೆ ಕೊಂಡೊಯ್ದರು. ಲೀಲಾವತಿ, ಸರೋಜಾದೇವಿ, ಕಲ್ಪನಾ, ಆರತಿ, ಭಾರತಿಯಂತಹ ನಾಯಕಿಯರು ಕನ್ನಡ ಪ್ರೇಕ್ಷಕನ ಮನಸೋರೆಗೊಂಡರು. ಹೆಣ್ಣಿನ ಮನಸ್ಸನ್ನು ತೆರೆದಿಟ್ಟ ಪುಟ್ಟಣ್ಣ ಕಣಗಲ್, ಹಳ್ಳಿ ಬದುಕನ್ನು ಬಿಡಿಸಿಟ್ಟ ಸಿದ್ಧಲಿಂಗಯ್ಯ ಮುಂತಾದ ನಿರ್ದೇಶಕರಿಂದ ಕನ್ನಡ ಸಿನಿಮಾ ಎಂದಿಲ್ಲದ ವೈಭವ ಕಂಡಿತು. 80ರ ದಶಕದಲ್ಲಿ ನಡೆದ ಗೋಕಾಕ್ ಚಳುವಳಿಯಂತೂ ಕನ್ನಡ ಸಿನಿಮಾವನ್ನು ಕನ್ನಡ ಭಾಷೆ ಮತ್ತು ಸಂಸ್ಕೃತಿಯ ಜೊತೆ ಇನ್ನಿಲ್ಲದಂತೆ ಒಂದು ಮಾಡಿತು. ಅಣ್ಣಾವ್ರು ಕನ್ನಡ ಚಿತ್ರರಂಗದಷ್ಟೇ ಅಲ್ಲದೆ ಕನ್ನಡ ನಾಡಿನ ಸಾಂಸ್ಕೃತಿಕ ನಾಯಕರಾಗಿ ಬೆಳೆದರು. ಪ್ರೇಮಲೋಕದಿಂದ ಶುರುವಾದ ರವಿಚಂದ್ರನ್ ಸಿನಿಮಾಗಳು ಕನ್ನಡಕ್ಕೆ ಅದ್ಧೂರಿತನವನ್ನು ಪರಿಚಯಿಸಿ ಮತ್ತೊಂದು ತಿರುವಿಗೆ ಕಾರಣವಾದವು. ನಡುವೆ ರೀಮೇಕ್ ಸಿನಿಮಾಗಳ ರಾಜ್ಯಭಾರವೂ ಒಂದಷ್ಟು ಕಾಲ ಇತ್ತು. ಶಿವರಾಜ್ಕುಮಾರ್, ಉಪೇಂದ್ರ ಮುಂತಾದ ನವತರುಣರು ತೆರೆಗೆ ಹೊಸ ಆವೇಶವೊಂದನ್ನು ತಂದರು. ಇತ್ತ ಅಣ್ಣಾವ್ರು 200 ಸಿನಿಮಾ ದಾಟಿ ಕನ್ನಡ ಸಿನಿಮಾದ ಮುಂದಿನ ದೋಣಿಯಾಗಿ ಮುಂದುವರಿದರು. ಅವರನ್ನು ವೀರಪ್ಪನ್ ಅಪಹರಿಸಿದ 100 ದಿನಗಳಂತೂ ಚಿತ್ರರಂಗದ ಪಯಣದ ಅತ್ಯಂತ ಕಷ್ಟಕಾಲ. ಹಾಗೆಯೇ ಶಂಕರ್ನಾಗ್ ಮತ್ತು ಪುನೀತ್ರನ್ನು ಅಕಾಲದಲ್ಲಿ ಕಳೆದುಕೊಂಡದ್ದು ಚಿತ್ರರಂಗವನ್ನು ಕಂಗೆಡಿಸಿದ ನೋವುಗಳು. ಅಣ್ಣಾವ್ರ ನಂತರ ಕಳೆಗುಂದಿದ್ದ ಚಿತ್ರರಂಗ ಮತ್ತೆ ಚಿಗುರಿದ್ದು ಹೊಸತನದ ಮುಂಗಾರು ಮಳೆ ಮತ್ತು ದುನಿಯಾಗಳಿಂದ. ನಡುನಡುವೆ ತಿಥಿ, ಉಳಿದವರು ಕಂಡಂತೆ, ಗರುಡಗಮನ, ವೃಷಭ ವಾಹನ, ಪಿಂಕಿಯಲ್ಲಿಯಂತಹ ಪ್ರಯೋಗಗಳು ಭರವಸೆ ಹುಟ್ಟಿಸಿದವು. ಇತ್ತೀಚೆಗೆ ಬಂದ ಕೆಜಿಎಫ್, ಕಾಂತಾರಗಳು ಕನ್ನಡ ಚಿತ್ರರಂಗದ ಮಾರುಕಟ್ಟೆಯನ್ನು ಕಂಡು ಕೇಳರಿಯದ ಮಟ್ಟಕ್ಕೆ ಕೊಂಡೊಯ್ದವು. ಕಷ್ಟ ಸುಖಗಳು ಸಿನಿಮಾ ನಾಯಕನಿಗೆ ಬಂದಂತೆಯೇ ಸಿನಿಮಾ ರಂಗಕ್ಕೂ ಬರುತ್ತವೆ. ಆದರೆ ಕಾಲಕಾಲಕ್ಕೆ ಅದನ್ನು ಮೇಲೆತ್ತುವ ನಾಯಕ, ನಿರ್ದೇಶಕ, ಸಿನಿಮಾವೊಂದು ಎಲ್ಲಿಂದಲಾದರೂ ಮೂಡಿಬರುತ್ತಲೇ ಇರುವುದು ಕನ್ನಡ ಪ್ರೇಕ್ಷಕನ ಭಾಗ್ಯ.